ಹಾಯ್ ಎಲ್ರು ಹೇಗಿದ್ದೀರಾ? ಏನ್ ಕೇಳ್ತೀರಾ ಸರ್, ಏನಂತ ಹೇಳಿ ಅಂತೀರೇನೋ. ನನ್ನ ಕತೆನೂ ಅಷ್ಟೇ, ತುಂಬಾ ಕಷ್ಟ ಆಗಿದೆ. ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ. ಇವಾಗ ಒಂದು ನಿಮಿಷ ಮುಂಚೆ ಹೊರಗಡೆ ತೂಕುಡಿಸ್ತಾ ಕೂತ್ಕೊಂಡಿದ್ದೆ. ಪಾಪ ಯಾರೋ ಮಹಾನುಭಾವ ಬಂದು, ಸಾರ್ ಹೋಗಿ ಸರ್ ಕರೀತಾ ಇದ್ದಾರಂತ ಎಬ್ಸ್ ಕಳ್ಸಿದ್ರು. ಬಂದು ಇವಾಗ ನಿಂತಿದ್ದೀನಿ. ನಂಗೆ ಇವಾಗಲೂ ಇನ್ನೂ ನಿದ್ದೆಗಳು ಇಳಿದಿಲ್ಲ. ಇನ್ನೂ ಒಂದು ಅರ್ಧ ಗಂಟೆ ಅಲ್ಲ, ಇನ್ನೂ ಎರಡು ಗಂಟೆ ಬಿಟ್ಟಿದ್ರೆ ನಾನು ಆರಾಮ ಮಲ್ಕೊಂತಿದ್ದೆ. ನಿಜವಾಗ್ಲೂ ಈ ನಿದ್ದೆ ಮಾತ್ರ ನಾನು ಮರ್ಯಾದೆ ಉಳ್ಸಲ್ಲ, ನಂಗೆ ಗೊತ್ತಾಯ್ತು. ಯಾಕಂದ್ರೆ ಹೋದೆಲ್ಲ ಈ ಥರ ತೂಕುಡ್ಸ್ತಾ ಕೂತ್ಕೊಂಡ್ರೆ ಯಾರೀ ನಮ್ಮ ಬೆಲೆ ಕೊಡ್ತಾರೆ? ಈ ಹಾಳಾದ ನಿದ್ದೆ ಅನ್ನೋದು ಈ ಬೇಕಾಗಿರೋ ಟೈಮಿಗೆ ಬರ್ಬೇಕಾಗಿರೋ ಟೈಮಲ್ಲಿ ಬಾ ಬಾ ಅಂದ್ರು ಅಪ್ಪನ ಹಣೆಗೂ ಬರಲ್ಲ. ಅದೇ ಬೇಡದೇ ಇರೋ ಟೈಮಿಗೆ ಬರಬೇಡ, ಇವಾಗ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಈ ಟೈಮಲ್ಲಿ ಮಾತ್ರ ಬರಬೇಡ ಅಂದ್ರು ನಾನು ಬಂದೇ ಬರ್ತೀನಿ, ನಿನ್ನನ್ನು ಮಾತ್ರ ನಾನು ಬಿಡಲ್ಲ, ನಾನಿನ್ನ ಬಿಡಲಾರೆ ಅಂತ ಬಂದೇ ಬರುತ್ತೆ. ಈ ಹಾಳಾದ ನಿದ್ದೆಯಿಂದ ನಾನು ಟೆಂತ್ ಎಕ್ಸಾಮಲ್ಲಿ ಒಂದು ಸಬ್ಜೆಕ್ಟನ್ನೇ ಮಿಸ್ ಮಾಡ್ಕೊಂಬಿಟ್ಟೆ ಒಂದು ಸಬ್ಜೆಕ್ಟನ್ನೇ ಮಿಸ್ ಮಾಡ್ಕೊಂಬಿಟ್ಟೆ. ನಮಗೇನಾದ್ರೂ ಇಂಪಾರ್ಟೆಂಟು ಈ ಕೆಲಸ ಮಾಡ್ತಿರ್ಬೇಕಾದ್ರೆ ಅದು ಯಾಕೆ ಸಾಯ್ಲಿ ಹಾಳಾಗೋಗ್ಲಿ ಬಿಡಿ ಅವಲ್ಲ, ಏನಾದರೂ ಎಕ್ಸಾಮ್ ಇದೆ ಓದ್ತಾ ಕೂತ್ಕೊಂಡ್ರೆ ಸಾಕು, ಆ ನಿದ್ದೆ ಅನ್ನೋದು ಎಲ್ಲಿರುತ್ತೋ ಗೊತ್ತಿಲ್ಲ. ಈ ನಿದ್ದೆ ಅನ್ನೋದು ಈ ಎಕ್ಸಾಮ್ ಟೈಮಿಗೆ ಮಲಗ್ತೀವಲ್ಲ ಅವಾಗ ನಿದ್ದೆ ಬರೋದು. ನಾನು ಹೇಳ್ತೀನಿ, ಮೂರು ಕ್ವಾರ್ಟರ್ ಹೊಡಿರಿ ಅವಾಗ್ಲೂ ಕೂಡ ಆ ನಿದ್ದೆ ಬರಲ್ಲ. ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಹಂಗಂತ ನಾನು ಮಾತ್ರ ಇಲ್ಲಿವರೆಗೂ ಮೂರು ಕ್ವಾರ್ಟರ್ ಕುಡ್ದಿದ್ದೀನಿ ಅಂತ ಹೇಳಲ್ಲ. ನಾನು ಆ ಥರ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಂಡ್ರೆ ಅದು ನಿಮ್ಮ ತಪ್ಪು, ಓಕೆನಾ? ನನಗೊಂದು ಎಕ್ಸ್ಪೀರಿಯನ್ಸ್ ಆಗಿರೋದು, ನನಗೆ ಫೀಲ್ ಆಗಿರೋದು. ನಾವೇನು ಬಾರಿ ಏನ್ ಕಿಸ್ ತಬಾಕೊರಲ್ಲ ಎಕ್ಸಾಮಲ್ಲೆಲ್ಲ. ನಿಜವಾಗ್ಲು ಎಕ್ಸಾಮ್ ಹಿಂದಿನ ದಿನ ಕುತ್ಕೊಂಡು ಓದ್ತಾ ಇದ್ದು, ಅದೇ ನಾ ಹೇಳಿದ್ನಲ್ಲ, ಈ ನಿದ್ದೆ ದಸೆಯಿಂದ ನನ್ನೊಂದು ಎಕ್ಸಾಮು ಸಬ್ಜೆಕ್ಟೇ ಮಿಸ್ ಮಾಡ್ಕೊಂಡೆ ಅಂತ. ಅದ್ರದ್ದೊಂದು ಚಿಕ್ಕ ಸ್ಟೋರಿ ಹೇಳ್ತೀನಿ. ಟೆಂತಲ್ಲಿ ಫಾರ್ಮೇಟಿವ್ ಅಸೆಸ್ಮೆಂಟ್ ಗೊತ್ತಲ್ಲ ನಿಮಗೆಲ್ಲ, Formative assessment maths subject. Maths subject ಅಂದರೆ ನಿಮಗೆಲ್ಲ ನೆನಪಾಗ್ತಿರ್ಬೇಕೇನೋ, ನಿಮ್ಗಳಿಗೆಲ್ಲ ಫೇವ್ರೇಟು, ನನಗೂ ಕೂಡ ಫೇವ್ರೇಟು ತೀಟಾ. ಆ ತೀಟಾ ಅನ್ನೋದು ಮರೆಯೋಕ್ಕೆ ಸಾಧ್ಯ ಇಲ್ಲ. ಏಳೇಳು ಜನ್ಮದ ಅನುಬಂಧ ನಮಗೂ ನಿಮಗೂ ಎಲ್ರಿಗೂ ಅಲ್ಲ ಅಲ್ಲ. ಆ ಹಾ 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 ನೋಡಿ ನೋಡಿ ತೀಟಾ ಫ್ಯಾನ್ಸ್ ಎಷ್ಟು ಜನ ಇದ್ದಾರೆ. ತೀಟಾ ತೀಟಾ ಅಷ್ಟೇ ನಾನು ಹೇಳಿದ್ದು. ಈ ತೀಟಾ ಅನ್ನೋದು ನಮ್ಮ ಜೀವನದಲ್ಲಿ ದೊಡ್ಡ ಚಟ ಆಗಿ ನಮ್ಮ ಜೀವನನೇ ಸ್ಕ್ರ್ಯಾಪ್ ಮಾಡಕ್ ಬಿಡ್ತು ಕಣ್ರಿ. ಏನ್ರಿ ಅದು ಟ್ರಿಗ್ನೋಮೆಟ್ರಿಕ್ಕು. ನನಗಂತೂ ಮ್ಯಾಥ್ಸು ಆ ತೀಟ ಅನ್ನೋದು ಯಾವಾಗ ಬಂತೇನೋ ಗೊತ್ತಿಲ್ಲ, ಅವಾಗಿಂದ ಮ್ಯಾಥ್ಸ್ ಸಬ್ಜೆಕ್ಟ್ ಅಂದ್ರೆ ನನಗೆ ಆಗೋದೇ ಇಲ್ಲಪ್ಪ. ಯಪ್ಪ ನನ್ನ ಶತ್ರು ಶತ್ರು ನನಗದು. ಫಾರ್ಮೇಟಿವ್ ಅಸೆಸ್ಮೆಂಟು ಬಂತು, ಓದ್ಬೇಕಲ್ಲ ಹಿಂದ್ಗಡೆ ಹಿಂದಿನ ದಿನ ಕೂತ್ಕೊಂಡು ನೋಟ್ಸ್ ಯಾಕೆ ಓಪನ್ ಮಾಡ್ತೀನಿ, four chapters four chapter exam open ಮಾಡ್ತೀನಿ. ಅಪ್ಪ ನನಗೂ ಏನೂ ಗಂಧಗಾಳಿ ಗೊತ್ತಿಲ್ಲ ಅಲ್ಲ. ಎಕ್ಸಾಮ್ ಹಿಂದಿನ ದಿನ ಓಪನ್ ಮಾಡಿದ್ರೆ ಏನು ಗೊತ್ತಾಗುತ್ತೆ, ಅಪ್ಪ ನನಗೂ ಏನೂ ಗೊತ್ತಾಗ್ತಿಲ್ಲ. ನನ್ನ ಫ್ರೆಂಡ್ ಎಷ್ಟೊತ್ತಿಗೆ ಫೋನ್ ಮಾಡ್ದ, ಅವನೇ ನಮ್ಮ ಕ್ಯಾಟಗರಿಯವನೇ. ಎಕ್ಸಾಮ್ ಹಿಂದಿನ ದಿನ ನೋಟ್ಸ್ ಓಪನ್ ಮಾಡ್ಕೊಂಡು ಓದ್ತಾ ಕೂರೋನು. ಫೋನ್ ಮಾಡ್ದ, ಫೋನ್ ಮಾಡಿ, ಏ ಮಗ ಏನೋ ಮಗ ಇದು ತೀಟಾ ದೊಡ್ಡ ಕ್ವಾಟ್ಲೆ ಕೊಡ್ತೈತಲ್ಲೋ, ಏನೋ ಮಾಡೋದು ಇವಾಗ, ಏನೋ ಬರೆಯೋದು ನಾಳೆ ಅಂತ.
ನೀನ್ ನೋಡೋ, ಭಾರಿ ಟೆನ್ಷನ್ ಮಾಡ್ಕೊಂಡೆಲ್ಲ ಓದಕ್ ಹೋಗ್ಬೇಡ. ನಾನು ಕೂಡ ಅಷ್ಟೇ, ಟೆನ್ಷನ್ ಇದ್ದಾಗೆಲ್ಲ ನಾನು ಯಾವಾಗಲೂ ಓದಕ್ಕೆ ಹೋಗಲ್ಲ. ಏನೋ ಟೆನ್ಷನ್ ಆಯ್ತಂದ್ರೆ, ಮೂಡ್ ಆಫ್ ಆಯ್ತಂದ್ರೆ ಓದಕ್ಕೆ ಹೋಗ್ಬೇಡ. ನೋಡು, ಇವಾಗ ಮಲ್ಕೋಬೇಡಣ ಆರಾಮಾಗಿ. ಬೆಳಿಗ್ಗೆ ಒಂದು ಐದು ಗಂಟೆಗೆ ಹೇಳೋಣ. ಐದು ಗಂಟೆಯಿಂದ ಒಂಬತ್ತು ಗಂಟೆ ತನಕ ನಾಲ್ಕು ತಾಸು ಓದ್ಬಿಡೋಣ ಫುಲ್ಲು. ನಾಲ್ಕು ಚಾಪ್ಟರ್ ಒಂದೊಂದು ಗಂಟೆ ಒಂದೊಂದು ಚಾಪ್ಟರ್ ಓದ್ಬಿಡೋಣ. ಹತ್ತು ಗಂಟೆಗೆ ಎಕ್ಸಾಮ್ ಇರೋಣ. ಯಾಕೆ ಮಾರ್ಕ್ಸ್ ಬರಲ್ಲ? ಏನಿಲ್ಲ, ಇವಾಗ ಅಲಾರಾಮ್ ಇಟ್ಕೊ ಮಲ್ಕೋ, ಬೆಳಗ್ಗೆ ನಾನು ಎಬ್ಸ್ತೀನಿ ಅಂತ ಹೇಳ್ಬಿಟ್ಟೆ. ಫೋನ್ ಇಟ್ಟೆ, ಹೇಳ್ಬಿಟ್ಟೆ, ಫೋನ್ ಇಟ್ಟೆ. ಅದಾಯ್ತು. ಏನಿಲ್ಲ, ನನಗೂ ಸಿಕ್ಕಿದೆ ಚಾನ್ಸ್ ಅಂತ ಎಕ್ಸಾಮು ಓದಕ್ಕೆ ಕೂತಿದ್ದೀನಿ. ನಿದ್ದೆ ಬರ್ದೇ ಇರುತ್ತಾ? ಬಂದೇ ಬರುತ್ತೆ ನನಗಂತೂ. ನೋಟ್ಸ್ ಎಲ್ಲ ಬ್ಯಾಗಿಗೆ ತುಂಬಿದೆ, ನೋಟ್ಬುಕ್ಕು ಬುಕ್ಸು ಎಲ್ಲ ಬ್ಯಾಗಿಗೆ ತುಂಬಿ ಎಲ್ಲ ಪ್ಯಾಕ್ ಮಾಡಿ ಬದಿಗೆ ಒಗಾಸಿ ಕಾಲ್ ನೇಟ್ ಮಲಗ್ಬಿಟ್ಟೆ. ಅಲಾರಾಮ್ ಕೂಡ ಇಟ್ಟಿದ್ದೆ, ಫೋನ್ ಕೂಡ ಮಾಡ್ತೀನಿ ಅಂತ ಹೇಳಿದೆ. ಮಲಗ್ದೆ. ಹಾ ಬಾ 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 ಬಾ, ಏನು ನಿದ್ದೆ! ಅದೇ ಎಕ್ಸಾಮ್ ಟೈಮ್ ಅಲ್ಲ, ಹಂಗಾಗೆ ನಿದ್ದೆ. ಮಲಗ್ದೆ, ಒಳ್ಳೆ ಸಖತ್ತಾಗಿ ನಿದ್ದೆ ಬಂತು. ಏನು ಕೇಳ್ತೀರಾ? ಹ್ಞೂ ಒಳ್ಳೆ ಚಿಕನ್ ಸಾಂಬಾರು ತಿಂದಿದ್ನಾ, ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ. ಹ್ಞೂ ಯಾರಿಗಿದೆ ಸುಖ, ಯಾರಿಗುಂಟು ಯಾರಿಗಿಲ್ಲ. ಗನಾಗಿ ನಿದ್ದೆ ಮಾಡಿದೆ. ಬೆಳಿಗ್ಗೆ ಎದ್ದು ಯಾಕೋ ನೋಡ್ತೀನಿ, ಟೈಮು ಐದಾಗ ಹತ್ತಾಗ ಹನ್ನೆರಡಾಗ ಹೋಗಿದೆ. ಇಲ್ಲ, ಹನ್ನೆರಡಾಗ ಹೋಗಿದೆ. ಎಲ್ಲಾರು ಎಕ್ಸಾಮ್ ಬರ್ದು ಎಕ್ಸಾಮೇ ಮುಗ್ದೋಗಿರ್ತದೆ. ನಾವೆಂತಪ್ಪ ಮಾಡೋದು ಇವಾಗ? ನಾನು ನೋಡಿದ್ರೆ ಇವಾಗ ಎದ್ದೀನಲ್ಲ, ಏನ್ ಮಾಡ್ದಪ್ಪ? ಅಲ್ಲ, ಅಲಾರಾಮ್ ಇಟ್ಟಿದೆ, ನನ್ನ ಫ್ರೆಂಡಿಗೆ ಫೋನ್ ಮಾಡ್ತೀನಿ ಅಂತ ಹೇಳಿದೆ, ಅವನಾದ್ರೂ ಫೋನ್ ಮಾಡಿರ್ಬೇಕಲ್ಲ ಅಂತ ಯಾಕೋ ನೋಡ್ತೀನಿ, ನಾಲ್ಕು ಮಿಸ್ಡ್ ಕಾಲ್, ನಾಲ್ಕು ಮಿಸ್ಡ್ ಕಾಲ್ ಅದಾವೆ ನೋಡಿ. ನನಗೆ ಏನ್ ತಗೋಗ ನಿದ್ದೆ ಅಂತ ಇರ್ಬೋದು. ಹ್ಮ್ ಸರಿ ಆಯ್ತು, ಇದಂತೂ ಕೇಳಿಸಿಲ್ಲ ರಿಂಗ್ ಆಗಿರೋದು. ಅಲಾರಾಮ್ ಇಟ್ಟಿದ್ದಾರೆ, ಹೊಡಿಬೇಕಿತ್ತಲ್ಲ, ಅದಾದ್ರೂ ಕೇಳಿಸ್ಬೇಕಿತ್ತಲ್ಲ ಅಂತ ಯಾಕೋ ಚೆಕ್ ಮಾಡ್ತೀನಿ ಮೊಬೈಲ್ ತೆಗೆದು. ಅಲ್ಲ, ಬೆಳಗ್ಗೆ ಮುಂಚೆ ಐದು ಗಂಟೆಗೆ ಇಟ್ರೆ ಅಲಾರಾಮ್ ಹೊಡ್ಕೊಳ್ಳುತ್ತೆ, ಸಂಜೆ ಐದು ಗಂಟೆ ಅಲಾರಾಮ್ ಇಟ್ರೆ ಏನ್ರಿ ಹೊಡ್ಕೊಳ್ಳುತ್ತೆ, ಸಂಜೆ ಹೊಡಿಯೋದು. ಆ ಆ ನಿದ್ದೆ, ಹಾ ನಿದ್ದೆಯಲ್ಲಿ ಎಲ್ಲಿ ಅಲಾರಾಮ್ ಇಡೋಣ, ಏನ್ ಮಾಡೋಣ, ಏನಾದ್ರು ಗೊತ್ತಿರತ್ತ ನಮ್ಗೆ? ನಮಗೆ ಒಟ್ಟಲ್ಲಿ ಮಲಗ್ಬೇಕು, ನಿದ್ದೆ ಮಾಡ್ಬೇಕು. ಏನಿಲ್ಲ, ಅವತ್ತಿನ ದಿನ ಮಲ್ಕೊಂಡೆ. ಬೆಳಗ್ಗೆ ಮುಂಚೆ ಹನ್ನೆರಡು ಗಂಟೆಗೆ ಎದ್ದೆ. ಅವತ್ತಿನ ದಿನ ನಾನಂತೂ ಡೋರೇ ತೆಗಿಲಿಲ್ಲ, ರೂಮಿಂದ ಹೊರಗಡೆನೆ ಬರಲಿಲ್ಲ. ಹಂಗಂತ ಏನು ಓದ್ತಾ ಕೂತ್ಕೊಂಡಿದ್ದಲ್ಲ, ಮತ್ ರಗ್ಗದ್ ಮಲಗಿದ್ದು. ಟೆನ್ಷನ್ನು, ಏನ್ ಮಾಡೋದು, ಟೆನ್ಷನ್ನೇ ರಗ್ಗದ್ ಮಲಗಿದೆ. ನೋಡಿ, ನಮ್ಮ ಒಂದು ನಿದ್ದೆ ನಮ್ ಎಷ್ಟೆಲ್ಲ ಹಾಳು ಮಾಡ್ಬಿಡ್ತು ಅಂತ. ಇವಾಗ್ಲೂ ಕೂಡ ಅಷ್ಟೇ, ಅಲಾರಾಮ್ನ ಎ ಎಮ್ಗೆ ಇಟ್ಟಿದ್ದೇನೆ, ಪಿ ಎಮ್ಗೆ ಇಟ್ಟಿದ್ದೇನೆ ಅಂತ ನೋಡ್ಕೊಂಡಿರ್ತೀನಿ. ಆದ್ರೂ ಈ ನಿದ್ದೆ ಅನ್ನೋದು ಭಾರಿ ಒಂಥರ ಇರಿಟೇಷನ್ ಕಣ್ರಿ, ಭಾರಿ ಒಂಥರ ಇರಿಟೇಷನ್. ಯಾಕಂದ್ರೆ ಏನಾದ್ರೂ ಇಂಪಾರ್ಟೆಂಟ್ ಕೆಲಸ ಮಾಡ್ತಿರ್ಬೇಕಾದ್ರೆ ಈ ನಿದ್ದೆ ಬರುತ್ತೆ. ಅದೆಲ್ಲ ಬಿಡಿ, ಹಾಳಾಗೋಗ್ಲಿ, ರಾತ್ರಿ ಹೊತ್ತು ನಿದ್ದೆ ಬರ್ತಾ ಇರೋದು ಬಿಡಿ. ಹಗ್ಲೊತ್ತು ಇವಾಗ್ಲೂ ಕೂಡ ಸ್ಕ್ರಿಪ್ಟ್ ಬರೆಯಕ್ ಕೂತೆ ಅಂದ್ರೆ ಸಾಕು, ನನ್ನ ಮಗಂದು ಎಲ್ಲಿರುತ್ತೋ ನಿದ್ದೆ ಬಂದ್ಬಿಡುತ್ತೆ. ಆದ್ರೆ ರಾತ್ರಿ ಹನ್ನೆರಡು ಗಂಟೆ ಅಲ್ಲ, ಒಂದು ಗಂಟೆ ಅಲ್ಲ, ಎರಡು ಗಂಟೆ ಬೇಕಾದ್ರೆ ದಾಟಿಸ್ತೀನಿ, ನಿದ್ದೆ ಮಾಡ್ತೇನೆ. ಮೊಬೈಲ್ ನೋಡ್ತಾನೆ ದಾಟಿಸ್ಬಿಡ್ತೀನಿ. ಅದು ಏನಾಗಿದೆಯೋ ಏನೋ ನನಗೂ ಗೊತ್ತಿಲ್ಲ. ನಿಮಗೂ ಹಿಂಗೆ ಎಲ್ಲ ಆಗ್ತಿದೆಯಾ ಇಲ್ವಾ? ಸರಿ, ಹಾಗಿದ್ರೆ ನೀವು ಸೂಪರ್ ಬಿಡ್ರಿ, ತುಂಬಾ ಆರಾಮಾಗಿದ್ದೀರಾ ಅಂತ. ಸರಿ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.